ಅಭಿಮಾನಿಗಳಿಗೆಲ್ಲ ನನ್ನ ಕೃತಜ್ಞತೆಗಳು. ಬಟ್ ಇವತ್ತು ಒಂಥರ ಖುಷಿ ಆಗ್ತಾ ಇದೆ. ಬಟ್ ಏನು ಖುಷಿ ಆಗ್ತಾದೆ ಅಂದರೆ, ಒಂದು ಕಡೆ ಸಂಭ್ರಮ ಒಂದು ಕಡೆ, ಬಟ್ ಒಂದು ಕಡೆ ಜಾಗ ಪುಣ್ಯಭೂಮಿ ಇಲ್ಲ ಅನ್ನೋ ಒಂದು ಕಡೆ ದುಃಖ ಆಗ್ತಾ ಇದೆ. ಆದರೆ ದಾದಾ ಅವ್ರಿಗೆ ಇರಬೇಕಾದ್ರೂ ದುಃಖ ಕೊಟ್ಟು ಇವಾಗಲೂ ದುಃಖ ಕೊಡ್ತಾ ಇದ್ದಾರೆ. ಬಟ್ ತುಂಬಾ ಒಂದು ಕಡೆ ಬೇಜಾರಾಗ್ತದೆ. ಮುಂದೆ ಒಳ್ಳೆ ಕಾಲ ಬಂದೇ ಬರುತ್ತೆ ಅನ್ನೋ ನಂಬಿಕೆ ಇದೆ. ಬಂದೇ ಬರಲೇಬೇಕು, ಬರಲೇಬೇಕು.
ಬರಲೇಬೇಕು.
ಏಕೆಂದರೆ ದಾದಾ ಯಾರಿಗೂ ಯಾವತ್ತೂ ಏನು ದ್ರೋಹ ಮಾಡಿಲ್ಲ, ಕೆಟ್ಟದ್ದು ಬಯಸಿಲ್ಲ. ಮತ್ತೊಂದು ಅದರಲ್ಲಿ ಮೊದಲಾಗಿ ಹೆಣ್ಣು ಮಕ್ಕಳ ಆರಾಧ್ಯ ದೈವ ಅನ್ನೋದ್ರಲ್ಲಿ ತುಂಬ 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 ಅಂದರೆ ತುಂಬ ಇದಾಗಿದ್ದಾರೆ. ಬಟ್ ಆದರೆ ತುಂಬ ಬೇಜಾರು ಒಂದು ಕಡೆ ಆಗುತ್ತೆ. ಬಟ್ ಮುಂದೆ ಒಂದಿನ ಖುಷಿ ಆಗೋ ದಿನ ಬರ್ಬೋದು ಅನ್ನೋ ಒಂದು ನಂಬಿಕೆ ಅಂತೂ ಇದೆ ಖಂಡಿತ.
ಇವತ್ತು ಸುದೀಪ್ ಸರ್ ದರ್ಶನ ಕೇಂದ್ರದ, ಸಾರಿ, vishnuvardhan ಅವರ ದರ್ಶನ ಕೇಂದ್ರದ ಬಗ್ಗೆ ಬ್ಲೂ ಪ್ರಿಂಟ್, ನೀಲನಕ್ಷೆ ಎಲ್ಲವೂ ರಿಲೀಸ್ ಮಾಡ್ತಾ ಇದ್ದಾರೆ ಮೇಡಮ್. ಅದ್ರ ಬಗ್ಗೆ ಏನಂತ ಹೇಳ್ತೀರಾ?
ಖುಷಿ ಆಗ್ತಾಯಿದೆ ಸರ್, ಖುಷಿ ಆಗ್ತಾ ಇದೆ, ನಮಗೂ ಖುಷಿ ಆಗ್ತಾ ಇದೆ. ಮಾಡಲಿ, ಒಳ್ಳೆಯದು. ಸೊ ಇಷ್ಟು ದಿನ ಇಲ್ಲಿ ಏನಾಗಿದೆ ಅಂದರೆ, ಒಂದು ಕಡೆ ಒಡೆದಾಕಿರೋದು ತುಂಬ ಒಳ್ಳೇದಾಯಿತು ಅನಿಸುತ್ತೆ, ಒಂದು ಕಡೆ ಬೇಜಾರಾಗುತ್ತೆ. ಬಟ್ ಅದು ಕಳ್ಳತನದಿಂದ ಒಡೆದಾಕಿರೋದು. ಬಟ್ ಅದು ಒಡೆದಾಕಿರೋದು ಒಂದು ಕಡೆ ಒಳ್ಳೇದು, ಯಾಕೆಂದರೆ ಒಳ್ಳೆತನ ಬರ್ತಾ ಇದೆ ಇವಾಗ. ಇಷ್ಟು ದಿನ 15 ವರ್ಷದಿಂದ ಒಂಥರ ಸೀತೆ ವನವಾಸ ಆದರೆ ಇನ್ಮೇಲೆ ಒಂಥರ ಒಳ್ಳೆ ಕಾಲ ದಾದಾಗೆ. ಅದು ಆಗೋದೆಲ್ಲ ಒಳ್ಳೇದಕ್ಕೆ. ಬಟ್ ಒಳ್ಳೆಯವ್ರಿಗೆ ಒಳ್ಳೇದೇ ಬರುತ್ತೆ, ಯಾವತ್ತೂ ಕೇಡ್ ಬರಲ್ಲ. ಸೊ ಕೇಡ್ ಜನಗಳು ಮಾಡಿದ್ರು, ಬಟ್ ಅದು ಒಳ್ಳೇದಾಗ್ತಾ ಇದೆ. ಅವ್ರು ಅನ್ಕೊಂಡ್ರು ಇನ್ನು ಮುಂದೆ ದಾದಾರ್ಗೆ ಏನು ಮಾಡಬಾರ್ದು ಅನ್ನೋ ಒಂದು ಇದರಲ್ಲಿ, ಅದಕ್ಕೆ ಅವ್ರೊಬ್ರದೇ ಇರಲ್ಲ, ತುಂಬ ಜನಗಳದ್ದು ಬಲವಾಗಿ ಅದು ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ಮಾಡಿರೋದು. ಬಟ್ ಅದು ಆಗೋಯ್ತು, ಆಗಿರೋದೆಲ್ಲ ಒಳ್ಳೇದಕ್ಕೆ. ಸೊ ಏನೇ ಬರಲಿ ಮುಂದಕ್ಕೆ ಇನ್ನೂ ಅದಕ್ಕಿಂತ ನಮ್ಮ ದಾದಾ ಅವರು ಖುಷಿಯಾಗಿರಲಿ ಅಂತೇಳಿ ನಮ್ಮ ಆಯ್ಕೆ. ಸೊ ತುಂಬ ಖುಷಿ ಆಗ್ತಾ ಇದೆ ಅಷ್ಟೇ. Okay sir.
November 1ನೇ ತಾರೀಕು ಇಡೀ ಕರ್ನಾಟಕದಾದ್ಯಂತ vishnuvardhan ಮಯ ಆಗಿರ್ತದೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ.
ಸೊ ಅದು ಇವತ್ತು ಸಂಭ್ರಮ ಅಲ್ಲ ಸರ್, ಇವತ್ತಿಗಿಂತ ನವೆಂಬರ್ 1 ಇದೆಯಲ್ಲ ಅದು ತುಂಬಾನೇ ಸಂಭ್ರಮ. ಯಾಕೆಂದ್ರೆ ದಾದಾ ಅವ್ರ ಅಭಿಮಾನಿಗಳಿಗೆ ಹೆಚ್ಚಿನ ಸಂಭ್ರಮ ಅಂದ್ರೆ ಅದೇ ಸಂಭ್ರಮ. ಅವತ್ತು ವಿಧಾನಸೌಧದಲ್ಲಿ ಎಷ್ಟು ಜನ ಹೇಗಿರ್ತಾರೆ
ಪ್ರತಿಯೊಂದು ಊರಿಂದ vishnuvardhan ಅವರ
ಸರ್ ಸರ್ ಸರ್, ಒಂದ್ ನಿಮಿಷ.
ಸರ್ ಅವತ್ತೇ
ಹೇಳಿ.
ಕರ್ನಾಟಕದಲ್ಲಿ ನವೆಂಬರ್ 1ಕ್ಕಲ್ಲ vishnuvardhan ಅಭಿಮಾನಿಗಳು, ಇಡೀ ವರ್ಷ ನಾವು vishnuvardhan ಅಭಿಮಾನಿಗಳೇನೆ, ಕನ್ನಡದ ಅಭಿಮಾನಿಗಳು ಕೂಡ.
ಇರ್ತಾರೆ. But special Karnataka. Yes.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ನಮ್ಮ ವಿಷ್ಣು ದಾದಾ ಅವರೇ ಆಗಲಿ, ಡಾಕ್ಟರ್ ರಾಜ್ಕುಮಾರ್ ಅವರೇ ಆಗಲಿ ಅವಾಗಿನ ನೋಡ್ಕೊಂಡ್ ಬಂದಿದ್ದಾರೆ. ಅದಕ್ಕೆ ನಾವು ಗೌರವ ಸಲ್ತೀವಿ, ಅರ್ಥ ಆಯ್ತಾ? ಇವಾಗ ಏನೋ ಬಂದು ಸರ್ಕಾರ ಹೇಳ್ಬಿಟ್ಟಿದ ತಕ್ಷಣ ನಾವೆಲ್ಲ ಜೈಕಾರ ಹಾಕ್ಬಿಡೋದಿಲ್ಲ, ಇವ್ರಿಗೆ ಒಡಗ್ ಬಂದ್ಬಿಟ್ಟು ಓಟ್ ಹಾಕ್ಬಿಡಲ್ಲ. ನಾವು ಯಾರಿಗೆ ಹಾಕ್ಬೇಕು ಅವ್ರಿಗೆ ಹಾಕೋದು. ಫಸ್ಟ್ ನಮ್ಗೆ ಜಾಗ ಮಾಡ್ಕೊಡಿ. ನೀವು ಜಾಗ ಮಾಡ್ಕೊಡೋಕೆ ರೆಡಿ ಇಲ್ವಲ್ರಿ?
ಅಷ್ಟೇ ಅಷ್ಟೇ.
ನಿಮ್ ಜೊತೆ ನಾವೆಲ್ಲ ಇರ್ತೀವಿ.
ಬರೀ ಓಟ್ ಕೇಳ್ತೀರ ಬಂದು ಬಂದು, ಬಹಳ ಬೇಜಾರಾಗಿದೆ ನಮ್ಗೆ. ಮಾತಾಡ್ತಾರೆ ಕೆಲವು ಅಭಿಮಾನಿಗಳು.
ಆ ಜಾಗ ಮಾಡ್ಕೊಡಿ ನಮಗೆ, ನಿಮಗೆ ಓಟ್ ಬೀಳ್ತವೆ.
ಏನ್ ಗೊತ್ತಾ ಸರ್, ಆದಷ್ಟು ಏನ್ ಹೇಳ್ತಾ ಇರೋದು ಅಂದ್ರೆ, ಅಭಿಮಾನಿಗಳಿಗೆ ಈ ಕೆಲಸ ಯಾವತ್ತೋ ಮಾಡ್ಕೊಟ್ಟಿದ್ರೆ ಇವತ್ತಿನ್ನ ದೊಡ್ಡ ಮಟ್ಟಿಗೆ ಬೆಳೆಸ್ತಾ ಇದ್ರು ಅಭಿಮಾನಿಗಳು. ಸರ್ಕಾರ ಅದಕ್ಕೆ ಮಾಡ್ಕೊಟ್ಟಿಲ್ಲ. ಬಟ್ ಇವತ್ತು ಅಭಿಮಾನಿಗಳಿಗೋಸ್ಕರ ಮಾಡ್ತಾ ಇದೀವಿ ಅಂತಾರೆ. ಇದೇ ಕೆಲಸ ಮುಂಚೆನೆ ಮಾಡಿದ್ರೆ ಇವತ್ತು ಇನ್ನೂ ಎತ್ತರದಲ್ಲಿ ಬೆಳೀತಾ ಇತ್ತು. ಬಟ್ 10 ಕುಂಟೆ ಜಾಗನ ಕೇಳಿದಕ್ಕೋಸ್ಕರ ನಾಳೆ ಒಂದೇ ಒಂದು ದಿನದಲ್ಲಿ ಅಭಿಮಾನಿ ಕೊಂಡ್ಕೊಂಡ್ಬಿಡ್ತಾ ಇದ್ರು. ಬಟ್ ಅದನ್ನ ಅವಕಾಶ ಕೊಡ್ಲಿಲ್ಲ ಅಭಿಮಾನಿಗಳಿಗೆ ಸರ್ಕಾರ. ಸರ್ಕಾರ ಇವತ್ತು ಅದನ್ನ ನಮಗೆ ಮಾಡಿಕೊಟ್ಟಿದೆ. ಬಟ್ ಆ ಜಾಗ ಯಾವಾಗ ನಮಗೆ ಆಗುತ್ತೆ ಅನ್ನೋದೊಂದು ಘೋಷಣೆ ಮಾಡಿಬಿಟ್ರೆ ಅಭಿಮಾನಿಗಳಿಗೆ ದಿನಾ ಹಬ್ಬಗಳೇ. ಸೊ ಅಭಿಮಾನಿಗಳು ಎಲ್ಲಿ ಇವತ್ತೊಂದು ಒಂದ್ ದಿವಸ ಅಂತಲ್ಲ, ಎಲ್ಲಿಂದ ಎಲ್ಲಿವರೆಗೂ ದಾದಾ ಅಭಿಮಾನಿಗಳಿದಾರೋ ಅವ್ರಿಗೆ ದಿನಾ ಇಡೀ ಹಬ್ಬಗಳೇ.
ಇವತ್ತು ಅಷ್ಟೇ, ಅವತ್ತು ರಾತ್ರಿ ರಾತ್ರಿ ಹೊಡೆದಾಕಿದ್ದ ಅದೇ ಕೆಲಸ ಬೆಳಿಗ್ಗೆ ಮಾಡಿದರೆ ಅದು ನಡೀತಿದ್ದೇ ಬೇರೆ. ಬಟ್ ತುಂಬ ಮಾಡಿದ್ದು ಒಳ್ಳೇದಕ್ಕೆ ಸರ್, ತುಂಬ ಖುಷಿ ಆಯಿತು. ಬಟ್ ಒಳ್ಳೇದಾಗಲಿ ಇನ್ನು ಮುಂದೆ ದಾದಾ ಅವ್ರಿಗೆ ಕೇಳ್ಕೊಳ್ಳೋದು ಅಷ್ಟೇನೆ, ದಾದಾ ಅಭಿಮಾನಿಗಳಲ್ಲೆಲ್ಲ.
ಮೇಡಮ್, ಇವಾಗ
Thank you.
ಸೊ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
ಕರ್ನಾಟಕ ರತ್ನ ಕೊಟ್ಟಿರೋದು ಎಲ್ಲೋ ಅಭಿಮಾನಿಗಳ ಕಣ್ಣೀರು ಒರ್ಸೋ ತರ ಆಗಿದೆ ಅಷ್ಟೇನೆ ಹೊರತು ಭೂಮಿ ಜಾಗ ಕೊಟ್ಟಿಲ್ಲ, ಮತ್ತೆ ಘೋಷಣೆ ಮಾಡಿಲ್ಲ. ನಾವು ಕೊಡ್ತೀವಿ ಅಂತ ಇಂದು ಖಂಡಿತವಾಗಿ ಘೋಷಣೆ ಮಾಡಿಲ್ಲ ಅವರು. ಬರೀ ಕರ್ನಾಟಕ ರತ್ನ ಕೊಡ್ತಾ ಇದೀವಿ ಅನ್ನೋದು ಅಭಿಮಾನಿಗಳ ಕಣ್ಣು ಒರ್ಸೋ ತರ ಆಗಿದೆ.
ಹೌದು,
ಇದ್ರ ಬಗ್ಗೆ ನೀವು ಏನ್ ಮಾತಾಡ್ತೀರಾ
ಹೇಳ್ತಾ ಇದ್ದಾರೆ ಕಣ್ಣಿಗೆ ಬಟ್ಟೆ ಕಟ್ಟೋ ಒಂದು ಕೆಲಸನೂ ಮಾಡ್ತಾ ಇದೆ ಸರ್ಕಾರ. ಬಟ್ ಅದನ್ನು ಕಣ್ಣಿಗೆ ಬಟ್ಟೆ ಕಟ್ಟೋ ಥರ ಮಾಡಿದ್ರು ಅಭಿಮಾನಿಗಳು ಯಾವುದೇ ಕಾರಣಕ್ಕೆ ಬಿಡೋಕ್ಕೆ ರೆಡಿ ಇಲ್ಲ. ಸೊ ಮಾಡ್ತಾ ಇರ್ಬೋದು ಸರ್ಕಾರ, ಆದರೆ ಅವರು ನಮ್ಮನ್ನ ಸಮಾಧಾನ ಮಾಡೋಕ್ಕೋಸ್ಕರ ಇವತ್ತೊಂದು ನಾಳೆ ಒಂದು ಹೇಳ್ತಾ ಇದ್ದಾರೆ. ಬಟ್ ಒಂದು ಕರ್ನಾಟಕ ರತ್ನ ಕೊಟ್ಟಿದ್ದು ಸಂತೋಷ, ತುಂಬ ಖುಷಿ ಆಯಿತು. ಬಟ್ ಇಷ್ಟಿಗೆ ಅಭಿಮಾನಿಗಳು ಖುಷಿ ಆಗ್ತಾರೆ ಅನ್ನೋದು ಸುಳ್ಳು. ಏಕೆಂದರೆ ದಾದಾ ಅವರಿಗೆ ಅರಮನೆ ಅನ್ನೋದು ಕಟ್ಟಲೇಬೇಕು ಬೆಂಗಳೂರಲ್ಲಿ. ಸೊ ಅದು ನಮಗೆ ಆಗಲೇಬೇಕು, ಏಕೆಂದರೆ ನಮ್ಮ ಖುಷಿಗೆ ಅದು ಮೇನ್ ಇಂಪಾರ್ಟೆಂಟು. ಅದು ಕಣ್ಣಿಗೆ ಬಟ್ಟೆ ಕಟ್ಟಿದ್ರು ಸರಿ, ಅವ್ರು ನಮ್ಮನ್ನು ಸಮಾಧಾನ ಮಾಡ್ತಿದ್ರು ಸರಿ, ಅಭಿಮಾನಿಗಳು ಇವತ್ತಲ್ಲ ನಾಳೆ ಅದು ಪಡೆದೇ ಪಡಿತಾರೆ ಅನ್ನೋ ನಂಬಿಕೆ ನಮಗಿದೆ.
ಮೇಡಮ್? ಇವಾಗ ಕರ್ನಾಟಕ ರತ್ನ ಕೊಡೋದಕ್ಕಿಂತ ನಮ್ಗೆ ಸಮಾಧಿ ಕಟ್ಕೊಟ್ಟಿದ್ರೆ ಇನ್ನೂ ಖುಷಿ ಪಡ್ತಾ ಇದ್ವಿ ಮೇಡಮ್.
ತುಂಬಾನೇ ಖುಷಿ ಆಗ್ತಿದೆ ಸರ್. ಕರ್ನಾಟಕ ರತ್ನ ಯಾವತ್ತಿದ್ರು ಸಿಗ್ಲೇಬೇಕಿತ್ತು ಅವ್ರಿಗೆ. ಬಟ್ ನಮಗೆ ಪುಣ್ಯಭೂಮಿ ಇವತ್ತೊಂದು ಆಗಿದ್ರೆ ಅಭಿಮಾನಿಗಳಲ್ಲಿರೋ ಖುಷಿ ಯಾವ ಮುಖದಲ್ಲೂ ನೋಡೋಕ್ಕಾಗ್ತಾ ಇರ್ಲಿಲ್ಲ, ಅಷ್ಟು ಖುಷಿ ಪಡ್ತಾ ಇದ್ರು ಅಭಿಮಾನಿಗಳು.
ನಾವು ಇದಕ್ಕಿಂತ ಎರಡರಷ್ಟು ಆಸೆ ಪಡೋದು.
ಕರ್ನಾಟಕ ರತ್ನ ಅನ್ನೋದಕ್ಕೊಂದು ಒಂದ್ ಕಡೆ ಖುಷಿ ಆದ್ರೆ, ಇವತ್ತಿಷ್ಟು ಬೇಗ ಅದು ಹೆಂಗೆ ಸ್ಟುಡಿಯೋ ಅದನ್ನ ಹೊಡೆದಾಕಿದ್ರು ಅದೇ ರೀತಿ ಇವತ್ತು ನಮಗೆ ಸ್ವಲ್ಪ ಮಟ್ಟದಲ್ಲಾದ್ರು ಕಟ್ಕೊಟ್ಟಿದ್ರೆ ಅಭಿಮಾನಿಗಳು ಖುಷಿನೇ ಏರ್ಸಕ್ಕಾಗ್ತಾ ಇರ್ಲಿಲ್ಲ.
ಸಿದ್ದರಾಮಯ್ಯ ಅವ್ರು ಹೇಳಿದ್ರು ಇವತ್ತಿನ ದಿವಸ ನಾವ್ ಅಲ್ಲಿ ಜಾಗ ಕೊಡ್ತೀವಿ ಮಾಡೋದಕ್ಕೆ ಅಂತೇಳಿ. ಆದ್ರೂ ಇವತ್ತು ಅವ್ರೇನು ಮಾತೇ ಆಡಿಲ್ಲ ನಿನ್ನೆ ಘೋಷಣೆಯಲ್ಲಿ.
ಹೌದೌದು, ಮಾತಾಡಿಲ್ಲ.
ಅದ್ರ ಬಗ್ಗೆ ಏನ್ ಮಾತು?
ಬಟ್ ಅದು ಯಾವಾಗ ಮಾತಾಡ್ತಾರೆ ಅಂತ ಇನ್ನೋವರೆಗೂ ಸರ್ಕಾರ ಅದ್ರ ಬಗ್ಗೆ ಗೊತ್ತಿಲ್ಲ ನಮಗೆ. ಬಟ್ ಆದಷ್ಟು ಬೇಗ ಮಾಡ್ಲಿ ಅಂತ ನಮ್ಮ ಆಸೆ ಸರ್ ಅದನ್ನ.